ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕು. ಯಾರು? ಆರತಿ, ಆರತಿ ಮೇಡಮ್, ಆರತಿ ಪಾಟೀಲ್ರು ಕೃಷಿ ತರಬೇತಿ ಉಪನಿರ್ದೇಶಕ. ಮೇಲ ಫಿಮೇಲ ಇವರು ಆರತಿ ಪಾಟೀಲ್. ಯಾರಾದ್ರೂ ಆಗಲಿ, ಈಗ ಆರತಿ ಅಂತಿದೆ. ಈಗ ನಮಗೆ ಏನು ಎದ್ದೇಳು ಮಂಜುನಾಥ ಸಿನಿಮಾದಲ್ಲಿ ಒಂದು ಹಾಡಿದೆ, ಆರತಿ ಎತ್ತಿರೋ ಅಂತೇಳಿ. ಯಾರೇ ಆಗಿರ್ಲಿ ಆರತಿ ಎತ್ತುತ್ತೀವಿ ಬನ್ನಿ, ಇಲ್ಲೇ ಒಂದ್ ದಿವಸ ನಿಮ್ಮನ್ನ ಫುಲ್ ಇಲ್ಲೇ ಹಾಕ್ಬಿಡೋದು. ಇಲ್ಲೇ ಹಾಕ್ಬಿಟ್ಟು ನೀರು ಎಲ್ಲ ನಾವು ಹೊರಗಡೆ ತಂದ್ಕೊಡ್ತೀವಿ, ಬಿರಿಯಾನಿ ತಂದ್ಕೊಡ್ತೀವಿ, ವೆಜ್ ನಾನ್ ವೆಜ್ ನೋಡೋಣ. ಆಮೇಲೆ ಟಾಯ್ಲೆಟ್ ಅಲ್ಲೇ ಇದೆ, ಅಲ್ಲಿ ನೀರಿಲ್ಲ, ಅಲ್ಲಿ ಬಿಟ್ಬಿಡೋದು. ನಮಗೂ ಒಮ್ಮೆ ನೋಡ್ಬೇಕು ನಿಮ್ಮ ಕಷ್ಟಗಳು ಹೆಂಗಾಗತ್ತೆ, ಜನಗಳಿಗೆ ಅರ್ಥ ಆಗತ್ತಾ ಇಲ್ವಾ ಅಂತೇಳಿ. What is this? ಈ ಒಂದು ಬ್ರೇಕ್ ಬ್ರೇಕ್ ಆದ ನಂತರ ಇದನ್ನು ಸಂಬಂಧಪಟ್ಟವರ ಗಮನಕ್ಕೆ ತರ್ತಾ ಇದೀವಿ ಮತ್ತೊಮ್ಮೆ. Sagar Khandre ಅವರೇ, ಹೆಸರು ಸಾಗರ, ಇಲ್ಲಿ ಹನಿ ನೀರಿಲ್ಲ. <laughs> ಆ ಹೆಸರು Sagar Khandre, ಹನಿ ನೀರಿಲ್ಲ ಸಾಹೇಬ್ರೆ. ಯಂಗೆಸ್ಟ್ ಸಾಹೇಬ್ರು ಆಗಿ ಒಳ್ಳೆ ವಿಚಾರ, ಬಟ್ ಕೆಲಸ ಮಾಡಿ. ಈಶ್ವರ್ ಖಂಡ್ರೆ, ಈಗೊಂದು ಬ್ರೇಕ್ ಬ್ರೇಕ್ ಆದ ನಂತರ ಮುಂದುವರಿಯೋಣ. Sagar Khandre ಅವರು ಬಂದಿದ್ದಾರೆ ಫೋನ್ಗೆ. Sagar Khandre ಸಾಹೇಬ್ರೆ ನಮಸ್ಕಾರ. ನಾವು ಟ್ರೈ ಮಾಡ್ತಾ ಇದೀವಿ Sagar Khandre ಅವರಿಗೆ. Sagar Khandre ಅವರು ನೀರು ಕೊಡಿಸ್ತಾರಂತೆ, ನೋಡೋಣ. ನೋಡಿ ಸರ್, ಒಂದು ವಿಷಯ ಹೇಳ್ತೀನಿ, ಯಾರಿಗಾದ್ರೂ ನೀವು ಒಳ್ಳೆ ಕೆಲಸ ಮಾಡ್ತೀರಾ ಸಲ್ಯೂಟ್ ಮಾಡ್ತೀವಿ, ಇಲ್ವಾ ಬುಲೆಟ್ ಯಾರೇ ಆಗಿರ್ಲಿ. ಆಮೇಲೆ ನಮ್ಮ ಜವಾಬ್ದಾರಿ ಆಸ್ ಎ ಜರ್ನಲಿಸ್ಟ್ಗಳಾಗಿ ಅಥವಾ ಆಸ್ ಎ ಮೀಡಿಯಾವಾಗಿ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅದನ್ನು ಹೇಳ್ತೀವಿ. ನೀವು ಪಾಸಿಟಿವ್ ಆಗಿ ಅದನ್ನು ತಗೊಂಡು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತೀರಾ, ವೆರಿ ಗುಡ್. ಕೊಡೋದಿಲ್ವಾ ಜನ ತೀರ್ಮಾನ ಮಾಡ್ತಾರೆ. Sagar Khandre ಸಾಹೇಬ್ರು ಇದ್ದಾರೆ, ಯಂಗೆಸ್ಟ್ ಎಂ ಪಿ ನಮ್ಮ ಕಡೆಯಿಂದ. ಸಾಗರ್ Sagar Khandre ಸಾಹೇಬ್ರೆ ನಮಸ್ಕಾರ.
ಸರ್ ನಮಸ್ಕಾರ.
ನಾವು ರಿಪಬ್ಲಿಕ್ ಕನ್ನಡದಿಂದ ಮಾತಾಡ್ತಾ ಇದ್ದೀವಿ ಸರ್.
ಹೌದು ಸರ್,
ಇದು ನಿಮ್ಮ ಗಮನಕ್ಕೆ ತರಬೇಕು ಅಂತ ಏನಿಲ್ಲ, ಎಂ ಎಲ್ ಎ ಗಮನಕ್ಕೆ ತಂದ್ರು ಸಾಕು, ಅವ್ರು ಮಾಡ್ಬೇಕು ನಿಜವಾಗಿ. ಅಥವಾ ಕೃಷಿ ಇಲಾಖೆಯವರು ಮಾಡಿದ್ರು ನಡೆಯುತ್ತೆ. ಆದರೆ ಸರ್, bidar ಜಿಲ್ಲೆ Aurad ತಾಲೂಕಿನ ರೈತ ಸಂಪರ್ಕ ಕೇಂದ್ರ ಸರ್.
ಹೌದು ಸರ್, ನಾನು ಈಗಾಗಲೇ ಅಧಿಕಾರಿಗಳಿಗೆ ಮಾತಾಡಿದ್ದೀನಿ.
ಹಾ ಸರ್.
ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಡು ಅಂತ ಹೇಳಿದ್ದೀನಿ. ಇಲ್ಲಷ್ಟೇ ಇಲ್ಲ, ಎಲ್ಲ ಕಡೆ ಸ್ವಲ್ಪ ಗ್ರೌಂಡ್ ವಾಟರ್ ಕಡಿಮೆ ಆಗಿನ ಸಲಿಕೆಂದು ಬ್ಯಾಸ್ಗೆ ಬಂದಿದ ತಕ್ಷಣ ಎಲ್ಲ ಕಡೆ ಸ್ವಲ್ಪ ನೀರಿನ ಸಮಸ್ಯೆ ಆಗ್ತಾ ಇದೆ.
ಹ್ಮ್
ಎಲ್ಲೆಲ್ಲಿ ನಮ್ಮ ಗಮನಕ್ಕೆ ಬರ್ತಾ ಇದೆ ಅಲ್ಲಲ್ಲಿ ನಾನು ಅಧಿಕಾರಿಗಳಿಗೆ ಹೇಳಿ ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿಸ್ಕೊಡ್ತಾ ಇದ್ದೀನಿ.
ಹ್ಮ್
ಆದ್ರೆ ಸ್ವಲ್ಪ ಕಡೆ ಏನಾಗ್ತಾ ಇದೆ ಅಂತಂದ್ರೆ borewell ಹೊಡೆದ ಮೇಲೂ ಅಲ್ಲಿ ನೀರು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಅದನ್ನು ಕೂಡ ಬೇರೆ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ.
ಓಕೆ, ನೀರು ಕೊಡಿಸ್ತೀನಿ ಅಂತ ಹೇಳಿದ್ರಿ. ಒಂದು ಆಸ್ ಎ ಸಂಸದರಾಗಿ ಒಂದು ಕುತೂಹಲದ ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ.
ಹೇಳಿ ಸರ್.
ಈಗ ಆರು ನದಿಗಳಿದೆ ಬೀದರ್ನಲ್ಲಿ,
ಓಕೆ,
ಅಂತರ್ಜಲ ಕಡಿಮೆ ಆಗಿದೆ ಅಂತ ನೀವು ಹೇಳಿದ್ರಿ.
ಹೌದು
borewell ಹೊಡೆದ್ರೆ ಕಷ್ಟ ಆಗತ್ತೆ, ಸಿಗ್ತಾ ಇಲ್ಲ ಅಂತೇಳಿ. ಅಂತರ್ಜಲ ಹೆಚ್ಚಿಸುವ ಮಟ್ಟದಲ್ಲಿ ಏನಾದ್ರೂ ಪ್ಲಾನ್ ಮಾಡ್ತೀರಾ ಬೀದರ್ಗೆ?
ಮಾಡ್ತಾ ಇದೀವಿ ಸರ್. ಈಗಾಗಲೇ ಎಲ್ಲ ಕಡೆ ಆ, ಏನ್ ಅಂತರ್ಜಲ ಕಡಿಮೆ ಆಗಿದೆ, ನಾವು ಡೈರೆಕ್ಟ್ಲಿ ಎಲ್ಲೆಲ್ಲಿ ಓಪನ್ ಸೋರ್ಸ್ ಎಲ್ಲೆಲ್ಲಿ ನೀರಿದೆ ಅಲ್ಲಿಂದಾನೇ ನಾವು ಪೈಪ್ಲೈನ್ ಮಾಡಿ ನಾವು ನೀರ್ ಕೊಡ್ಬೇಕಾಗತ್ತೆ, ಫಿಲ್ಲಿಂಗ್ ಮಾಡ್ಬೇಕಾಗತ್ತೆ, ಲಿಫ್ಟ್ ಇರಿಗೇಷನ್ ಮಾಡ್ಬೇಕಾಗತ್ತೆ.
ಹಾ ಓಕೆ
ಇದನ್ನೆಲ್ಲ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ, ಹಂತ ಹಂತವಾಗಿ ನಾವು ಮಾಡ್ತೀವಿ
ಅಲ್ಲ, ಅಟ್ಲೀಸ್ಟ್ ಈಗ ಭೂಮಿಯಲ್ಲಿ ನೀರು ಉಳಿಸುವಂಗೆ, ಮಳೆ ಬಂದಾಗ ನೀರು ಉಳಿಸುವಂಗೆ ಮಾಡಿದ್ರು ಕೂಡ ಆಗತ್ತಲ್ಲ ಸರ್?
ಸರ್. ಇದು ಇದಕ್ಕೆ ನಾವು ಅವೇರ್ನೆಸ್ ಸ್ಪ್ರೆಡ್ ಮಾಡ್ಬೇಕಾಗತ್ತೆ. ಏನ್ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಇದೆ ಅದನ್ನು ನಾವು ಜಾಸ್ತಿ ಮಾಡ್ಬೇಕಾಗತ್ತೆ.
ನೀವು ಮಾಡಬಹುದು. ನಿಮ್ಮ ಇಂಗ್ಲಿಷ್ ಚೆನ್ನಾಗಿದೆ, ನಿಮ್ಮ ಹಿಂದಿ ಚೆನ್ನಾಗಿದೆ, ನಿಮ್ಮ ಕನ್ನಡ ಚೆನ್ನಾಗಿದೆ. ನಿಮ್ಮಿಂದ ಎಲ್ಲ ತುಂಬಾ ಬಯಸ್ತೀವಿ ಸರ್. ನೀವು ನಮ್ಮ ಈ ಗತಕಾಲದ ರಾಜಕಾರಣಿಗಳ ತರ ಆಗದಿರಿ ಅಂತ ನಮ್ಮ ಒಂದು ಆಸೆ.
ಇಲ್ಲ ಸರ್, ನಿಜ, ನೀವು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಅವೇರ್ನೆಸ್ ನಾವು ಸ್ಪ್ರೆಡ್ ಮಾಡಿಸ್ತಾ ಇದ್ದೀವಿ.
ಹಾ ಓಕೆ.
ಎಷ್ಟಾಯ್ತು ಅಷ್ಟು ಏನ್ ನೀರಿನ ಸಮಸ್ಯೆ ಇದೆ, ಎಲ್ಲೆಲ್ಲಿ ನಾವು ಯಾವ ರೀತಿ ನೀರು ಉಳಿಸ್ಬೇಕು, ಇದನ್ನೆಲ್ಲ ನಾವು ಪ್ರಯತ್ನ ಮಾಡ್ತಾ ಇದೀವಿ.
ಆ ಕೃಷಿ ಹೊಂಡಗಳನ್ನಾದ್ರೂ, ಕೃಷಿ ಹೊಂಡಗಳು ಕೂಡ ಜಬರ್ದಸ್ತ್ ಆಗಿ ಮಾಡಿದ್ರೆ ಅಟ್ಲೀಸ್ಟ್ ನೀರು ಉಳಿಯುತ್ತೆ ಸರ್.
ಮುಂದೆನೂ ನಾವು ಹೌದು sir, C S Z P ವತಿಯಿಂದ ಕೃಷಿ ಹೊಂಡಗಳನ್ನು ಕೂಡ ನಾವು ಇನ್ಕ್ರೀಸ್ ಮಾಡ್ರಿ ಅಂತ ಹೇಳಿದೀವಿ, ಎಲ್ಲೆಲ್ಲಿ ನಾವು ಹೊಡಿಸ್ಬೇಕಾಗುತ್ತೆ ಜಿಲ್ಲಾ ಪಂಚಾಯತ್ ವತಿಯಿಂದ.
ಓಕೆ, ಒಂದು ಸ್ವಲ್ಪ ಒಂದು ಒಂದು ಕೆಲವು ಊರುಗಳಿಗೆಲ್ಲ ಭೇಟಿ ಕೊಡಿ Sagar Khandre ಅವರೇ. ಹೆಂಗಿದ್ದೀರಿ, ಎನರ್ಜಿ ಇದೆ, ಸ್ವಲ್ಪ ಹೊಸ ರೀತಿಯ ರಾಜಕೀಯ ಆಗ್ಲಿ ಅಂತ ನಾನು ಕೂಡ ಬಯಸ್ತಾ ಇದ್ದೀನಿ. ನಿಮ್ಮ ಅಜ್ಜ ಇದ್ರು, ನಿಮ್ಮ ತಂದೆಯವರಿದ್ದಾರೆ, ನೀವಿದ್ದೀರಿ, ಒಂದು ಹೊಸ ರೀತಿಯ ರಾಜಕೀಯ ಮಾಡಿ ಅಂತ, ಜನಪರವಾಗಿರುವಂತದ್ದು ಒಂದು ಕಳಕಳಿ ನಮ್ದು.
ಇಲ್ಲ ಸರ್, ನಾನು ಮಾಡ್ತಾ ಇದ್ದೀನಿ, ಎಲ್ಲಾ ಕಡೆ ನಾನು ವಿಸಿಟ್ ಮಾಡ್ತಾ ಇದ್ದೀನಿ. ನಾನು ಗ್ರೌಂಡ್ ಮೇಲೆ ನಾನು ಹೋಗಿ ಎಲ್ಲಾ ಕಡೆ ನೀವು ನೋಡ್ಬೋದು, ಹಳ್ಳಿ ಹಳ್ಳಿ ಹೋಗಿ ನಾನು ವಿಸಿಟ್ ಮಾಡ್ತಾ ಇದ್ದೀನಿ.
ಓಕೆ,
ಈಗ ಅಲ್ಲಿ ಏನೇನ್ ಸಮಸ್ಯೆ ಇದೆ ಎಲ್ಲ ಅಧಿಕಾರಿಗಳಿಗೆ ಹೋಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಎಷ್ಟಾಯ್ತು ಅಷ್ಟು ಮಾಡ್ಬೇಕಂತ.
ಖಂಡಿತ ಸರ್, ನೀವು ಒಳ್ಳೆ ಕೆಲಸ ಮಾಡೋದಿದ್ರೆ ನಾವು ಪಕ್ಷಾತೀತವಾಗಿ ನಿಮ್ಗೆ ಸಪೋರ್ಟ್ ಮಾಡ್ತೀವಿ sir.
Thank you sir, thank you.
Thank you, thank you very much. Sagar Khandre, Congress M P. Congress ಬಿಜೆಪಿಯ ಮತ್ತೊಂದು ಮಗದೊಂದು I U M L ಯಾವುದೇ ಆಗಿರಲಿ ಸರ್, ನೀವು ಜನಪರವಾಗಿ ಕೆಲಸ ಮಾಡ್ತೀರಾ ನೋಡಿ. ನೀರು ನಿಮಗೆ ಕೃಷಿ ಹೊಂಡ ಅಂತ ಒಂದು ಮಾಡಿದ್ರು ಸಿದ್ದರಾಮಯ್ಯನವರು. ಏನಿಲ್ಲ, ಮಳೆ ಬಂದಾಗ ಹೊಂಡ ತೆಗೆದು ಇಡೋದಷ್ಟೇ. ಮಳೆ ಈಗ ನಿಮ್ಮ ಭೂಮಿ ಇದ್ರೆ ಒಂದ್ ಎಕರೆ ಭೂಮಿಯ ಅರ್ಧ ಎಕರೆ ಏನೇ ಇರಲಿ, ಒಂದ್ ಮೂಲೆಯಲ್ಲಿ ಮಕ್ಕಳು ಗಿಕ್ಕಳು ಹಸು ಕರು ಎಲ್ಲ ಬೀಳದಂಗೆ ನೋಡ್ಕೋಬೇಕು. ಹೊಂಡ ಮಾಡಿಡೋದು, ಹೊಂಡದಲ್ಲಿ ಮಳೆ ನೀರು ಬರುವಂಗ್ ಸೇರುವಂಗ್ ಸೇರ್ಕೊಳ್ಳೋದು, ಅದು ಭೂಮಿಯಲ್ಲಿ ಹಿಂಗತ್ತೆ ಅಷ್ಟೇ. ನೀವೇನು ರಾಕೆಟ್ ಸೈನ್ಸ್ ಮಾಡ್ಬೇಕಾಗಿಲ್ಲ. ಅಗೇನ್ ಬೀದರ್ನ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ನಾವು ಸುದ್ದಿ ಮಾಡಿದಾಗ ಅಲ್ಲಿಯ ಸಂಸದ Sagar Khandre ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರಿಗೆ ಕೆಲವು ಸಲಹೆಗಳನ್ನು ಕೂಡ ನಮ್ಮ ರೀತಿಯಲ್ಲಿ ಕೊಟ್ಟಿದ್ದೀವಿ. ಕುಡಿಯುವ ನೀರಿನ ಸಮಸ್ಯೆ ಆದಷ್ಟು ಬೇಗ ಪರಿಹಾರವಾಗಲಿ, ಸೂಪರ್ ತ್ರೀಗೆ ಸಂಸದ Sagar Khandre ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿಸಿಕೊಡ್ತೀನಿ ಅಂತ ಹೇಳಿದ್ದಾರೆ Sagar Khandre. ಜೊತೆಗೆ ಅಂತರ್ಜಲ ಮಟ್ಟ ಹೆಚ್ಚಿಸೋದಕ್ಕೆ, ಆಮೇಲೆ ಇದರ ಈ ಸಾವಿರ ರೀತಿಯಲ್ಲಿ ಈ ರಾಜಕಾರಣಿಗಳಿದಾರಲ್ಲ, ಎಲ್ಲ ಕೇಂದ್ರ ಆಗಲಿ ರಾಜ್ಯ ಆಗಲಿ, ಆ ಬೋರ್ಡ್ ಅಲ್ಲಿ ನಾವ್ ಹಂಗ್ ಮಾಡಿದ್ವಿ, ನಾವ್ ಹಿಂಗ್ ಮಾಡಿದ್ವಿ, ಮಣ್ಣು ಮಸಿ ಯಾವನೇನು ಮಾಡಿಲ್ಲ. ಈ ನೀರನ್ನು ಈ ಮಳೆ ಬಂದಾಗ ಏನ್ ಮಾಡ್ಬೇಕು, ಆ ನೀರನ್ನು ಹೆಂಗ್ ಉಳಿಸೋದು, ಕೃಷಿ ಹೊಂಡ ಮಾಡೋದು ಹೆಂಗೆ, ಹಾ, ಒಂದ್ ಸೈಡಲ್ಲಿ ಏನ್ ಮಾಡಿಡ್ಬಹುದು ನೀವು, ಅಥವಾ ದೊಡ್ಡ ಹೊಂಡ ಇದ್ರೆ ಆ ನೀರನ್ನು ಹೆಂಗೆ ಶೇಖರಣೆ ಮಾಡಿಡ್ಬಹುದು, ಅಷ್ಟೇ ಸರ್ ಆಗಿರ್ಬೇಕಾಗಿರೋದು. ಈಗ ಎಚ್ ಎನ್ ವ್ಯಾಲಿ ಮುಖಾಂತರ ಶ್ರೀನಿವಾಸಪುರಕ್ಕೆ ಅಥವಾ ಕೋಲಾರಕ್ಕೆ ಇಲ್ಲಿಯ ಕೊಳಚೆ ನೀರನ್ನು ತಗೊಂಡು ಹೋಗ್ತಾ ಇದಾರಲ್ವಾ, ಇಲ್ಲಿಯ ಬೆಂಗಳೂರಲ್ಲಿ ನಾವು ಯೂಸ್ ಮಾಡಿದ ನೀರಿದೆಯಲ್ಲ ಅದನ್ನ ಮೂರು ಸಲ ಕ್ಲೀನ್ ಮಾಡಿ ಆ ಕೋಲಾರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಕೋಲಾರ ತಗೊಂಡು ಹೋಗ್ಬಿಟ್ಟು ಅಲ್ಲಿಯ ಕೆರೆಗಳನ್ನು ತುಂಬಿಸ್ತಾ ಇದ್ದಾರೆ. ಅವರೇನ್ ಏನ್ ಹೇಳ್ತಿದ್ದಾರೆ, ಏ ಈ ನೀರನ್ನು ಯಾಕ್ರಿ ತರ್ತೀರಾ ಅಂತ. ನೀರನ್ನು ತರ್ತೀರಿ ಅಂತಲ್ಲ, ಅದೇನಾಗತ್ತೆ, ಅಲ್ಲಿ ಹಾಕಿದ ನೀರು ನೆಲಕ್ಕೆ ಹೋಗುತ್ತೆ. ನೆಲಕ್ಕೆ ನೀವು ಎಂಥದೇ ನೀರು ಹಾಕಿ ಸರ್, ಏನು ಈಗ ಜನಗಳು ಹುಚ್ಚೊಯ್ದದ್ದೋ ಮತ್ತೊಂದು ಮಾಡಿದ್ದೋ ಎಲ್ಲ ಇರುತ್ತಲ್ಲ, ಆ ನೀರು ಭೂಮಿಯೊಳಗೆ ಹೋದಾಗ ಅದು ಅದರಲ್ಲೇ ಆದ ಪದರದಲ್ಲಿ ಅದು ಕೆಳಗೆ ಹೋದಾಗ ಅದು ಶುದ್ಧ ನೀರಾಗತ್ತೆ. ಅದೊಂದು ಸಿಸ್ಟಮ್, ಅದು ಪ್ರಕೃತಿಯ ಸಿಸ್ಟಮ್ ಅದು. ಹಾಗೇನೆ ನೀವು ಹೊಂಡ ಮಾಡಿಟ್ರೆ ಸಾಕು, ದನಕರುಗಳು ಮಕ್ಕಳು ಯಾರು ಬೀಳದ ರೀತಿಯಲ್ಲಿ ಹೊಂಡ ಮಾಡಿಟ್ಟು ಒಂದು ಮಾಡಿದ್ರೆ ನೀರು ಸಂಗ್ರಹ ಆಗಬೇಕು ನಮ್ಮ ಏನು ಜಾಗದಲ್ಲಿ. ಅದು ಒಳಗೆ ಹೋಗಿ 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 ಅಂತರ್ಜಲ ಮಟ್ಟ ಜಾಸ್ತಿ ಆಗುತ್ತೆ. ಇದರ ಬಗ್ಗೆ ಮಾಡೋಣ ಒಂದು ದಿವಸ ಕಾರ್ಯಕ್ರಮ. ಇದು ಇವತ್ತಿನ super three, ಇದನ್ನು ಫಾಲೋ ಅಪ್ ಮಾಡ್ತೀನಿ. ನಾಳೆ ಮತ್ತೆ ಸಿಗೋಣ. ನಮಸ್ಕಾರ. ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕು, ಯಾರು ಆರತಿ ಆರತಿ ಮೇಡಮ್, ಆರತಿ ಪಾಟೀಲ್ರು ಕೃಷಿ ತರಬೇತಿ ಉಪನಿರ್ದೇಶಕ, ಮೇಲ ಫಿಮೇಲ ಇವರು ಆರತಿ ಪಾಟೀಲ್. ಯಾರಾದ್ರೂ ಆಗಲಿ, ಈಗ ಆರತಿ ಅಂತ ಇದೆ. ಈಗ ನಮಗೆ ಏನು ಎದ್ದೇಳು ಮಂಜುನಾಥ ಸಿನಿಮಾದಲ್ಲಿ ಒಂದು ಹಾಡಿದೆ, ಆರತಿ ಎತ್ತಿರೋ ಅಂತೇಳಿ. ಯಾರೇ ಆಗಿರ್ಲಿ ಆರತಿ ಎತ್ತುತ್ತೀವಿ ಬನ್ನಿ, ಇಲ್ಲೇ ಒಂದ್ ದಿವಸ ನಿಮ್ಮನ್ನ ಫುಲ್ ಇಲ್ಲೇ ಹಾಕ್ಬಿಡೋದು. ಇಲ್ಲೇ ಹಾಕ್ಬಿಟ್ಟು ನೀರು ಎಲ್ಲ ನಾವು ಹೊರಗಡೆ ತಂದು ಕೊಡ್ತೀವಿ, ಬಿರಿಯಾನಿ ತಂದು ಕೊಡ್ತೀವಿ, ವೆಜ್ ನಾನ್ ವೆಜ್ ನೋಡೋಣ. ಆಮೇಲೆ ಟಾಯ್ಲೆಟ್ ಅಲ್ಲೇ ಇದೆ, ಅಲ್ಲಿ ನೀರಿಲ್ಲ, ಅಲ್ಲಿ ಬಿಟ್ಬಿಡೋದು. ನಮಗೂ ಒಮ್ಮೆ ನೋಡ್ಬೇಕು ನಿಮ್ಮ ಕಷ್ಟಗಳು ಹೆಂಗಾಗತ್ತೆ, ಜನಗಳಿಗೆ ಅರ್ಥ ಆಗತ್ತಾ ಇಲ್ವಾ ಅಂತ ಹೇಳಿ. What is this? ಈ ಒಂದು ಬ್ರೇಕ್ ಬ್ರೇಕ್ ಆದ ನಂತರ ಇದನ್ನು ಸಂಬಂಧಪಟ್ಟವರ ಗಮನಕ್ಕೆ ತರ್ತಾ ಇದೀವಿ ಮತ್ತೊಮ್ಮೆ. Sagar Khandre ಅವರೇ, ಹೆಸರು ಸಾಗರ, ಇಲ್ಲಿ ಹನಿ ನೀರಿಲ್ಲ.